ಆಗಿತ್ರಿಪ್ಪ ಅಂತ ನಾನೇ ಫೋನ್ ಹಚ್ತೀನಿ, ನಾ ಫೋನ್ ಹಚ್ಚತ್ತೀನಿ ರೀ, ದಿನ ಫೋನ್ ಹಚ್ತೀನಿ. ಒಂದಿನ ಸಿಟಿಗೆ ಬರ್ತಿದ್ರಿ, ಯಾಕೆ ನನಗೆ ಫೋನ್ ಹಚ್ತೀರಿ, ನಾ ಬರ್ತನು, ನಾ ಎಲ್ಲಿ ಹೋಗ್ತೀನಿ ಅನ್ನತ್ತದ, ನೀ ಎಲ್ಲಿ ಹೋಗುದಲ್ಲ ಕರೆ, ನಮ್ ಕೂಡ ಬಂದು ಊಟ ಮಾಡಿ. ಅವ್ ಬರ್ದಾರ ಸಸಿನ ಕರ್ಕೊಂಡು ಊಟ ಮಾಡಿ ನಮ್ಮ ಮಕ್ಕೋತಿದ್ದೀವ್ರಿ. ಎಲ್ಲ ಬರ್ಸನ್ ಕಟ್ಟಿ ಮೇಲೆ ಇರ್ತಾವ, ಒಂದ್ ಉಂಡು ಬರ್ತಿದ್ರಿ, ಒಮ್ಮೆ ಉಣ್ತಿದ್ರಿ, ಹಿಂಗಿತ್ರಿ. ನಾನ ನಾನ ಬೈತೀನಿ ರೀ.
ನೀನು ಬಂದಿದ್ರಿ ರಾತ್ರಿ ಮನೆಗೆ?
ಹಾ, ಇಬ್ರು ಕೂಡ ಊಟ ಮಾಡಿದ್ವಿ.
ಬೆಳಿಗ್ಗೆ ಹೋಗಿರೇನ್ರಿ?
ಬೆಳಿಗ್ ಬಂದದ್ದನ ನನಗ್ ಗೊತ್ತಿಲ್ರಿ, ಬೆಳಿಗ್ ಬಂದದ್ದನ ನನಗ್ ಗೊತ್ತಿಲ್ರಿ, ಬೆಳಿಗ್ ಬಂದದ್ ಗೊತ್ತಿಲ್ರಿ. ನಾ ಒಂಬತ್ತಕ್ಕೆ ಎದ್ದನ್ರಿ, ಮತ್ತ ಎಲ್ಲ ಟೇಬಲ್ ಮೇಲೆ ಹೆಲ್ಮೆಟ್
ಸೌಂದತ್ತಿ ಹೋದೇನು ಹೇರಿಂಗ್ ಕೇಸ್ ಟ್ರಾನ್ಸ್ಫರ್ ಸೌಂದತ್ತಿಗೆ ಆಗಿತ್ತಂತ.
ಇಟ್ಟಾನು ಎಲ್ಲಾರು ವಾಕಿಂಗ್ ಹೋಗಿರ್ಬೇಕು, ನಾನ ವಾಕಿಂಗ್ ಹೋಗುದ್ ಬಾರಪ್ಪ. ಮತ್ತೆ
ಈಗ ನಿನ್ನೆ ರಾತ್ರಿ ಊಟ ಮಾಡೋ ಟೈಮ್ನಾಗ ಸೌದತ್ತಿ ಟ್ರಾನ್ಸ್ಫರ್ ಆಗಿದ್ದ ಏನಾರ ವಿಷಯ ಹೇಳಿದ್ರೆ?
ಇಲ್ರಿ, ಯಾರ್ದ ಫೋನ್ ಬಂದಿತ್ರಿ ಊಟ ಮಾಡುವಾಗ ಫೋನ್ ಬಂದಿತ್ರಿ. ಮತ್ತ ಅನ್ನ ಸಾರ ಅರ್ಧ ಉಂಡ ಅರ್ಧ ಇಟ್ರಿ ಬರ್ಸನ್ ಕಟ್ಟಿ ಮ್ಯಾಲ ಇಟ್ರೆ, ಮತ್ತ ಇಟ್ಟ ಯಾಕೆ ಬೇಸನ್ ಉಂಡಿ ಮಾಡಿನ ತಂಗಿ ಹಬ್ಬಕ್ಕ, ಮತ್ತ ಬೇಸನ್ ಉಂಡಿ ಉಂಡಿ ತಿನ್ನಪ್ಪ, ಹಾಲು ಕುಡಿ ಉಂಡಿ ತಿನ್ರಿ ಮತ್ತ ಅವನ ಉಂಡಿ ತಿನ್ರಿ, ಹಾಲು ಕುಡಿದ್ರಿ, ದಿನ ಹಾಲು ಕೊಡ್ತೀನಿ ಅವ್ನು ಹಾಲು ಕುಡಿತಿದ್ರಿ. ಉಂಡಿ ತಿಂದು ಹಾಲು ಕುಡಿದ್ರಿ, ಅನ್ನ ಸಾರ ಅದನ್ನ ಬಕೆಟ್ಗೆ ಹಾಕಿನ್ರಿ. ಫೋನ್ ಅದನ್ನ ಇಟ್ರಿ ನಾ ರೀ. ಇಟ್ಕೇಸಿಂದ ಮತ್ತು ಅನ್ನ ಯಾಕೆ ಉಂಟಿಲ್ಲ ಅಂತ, ನೀ ಅನ್ನ ಬೇಡ ನನಗೆ ಹೊಟ್ಟೆ. ಆ ಊಟ ಮಾಡೋ ಹೊತ್ನ್ಯಾಗ ಮಾತ್ರ ಯಾರ್ದೋ ಫೋನ್ ಬಂದಿತ್ತು, ಒಂದು ಹತ್ತು ಹದಿನೈದು ನಿಮಿಷ ಮಾತಾಡಿದ್ವಿ. ಆ ತನ್ನ ರೂಮಿನ್ಯಾಗ ಹೋಗಿ ಹಿಂದ ಮಾತಾಡಿದ್ವಿ. ಮತ್ತೆ ಏನು ಮಾತಾಡ್ತಿ ಬಾರಪ್ಪ ನಾ ನಾ ಯಾರು ಹೇಳೋದಿಲ್ಲ, ಮತ್ತೆ ಇಲ್ಲೇ ನನ್ನ ಮುಂದೆ ಕೂತು ಮಾತಾಡ, ನಿನಗೆಲ್ಲ ಕಾಯ್ದೆ ಸಿರಿ ಬೇಕು ನಿನಗೆ ಅಂತಂದ. ನನಗೆ ನಾ ಗಪ್ಪ ಆದ್ರಿ. ಗಪ್ಪಾಗ ನಮ್ಮ ಮತ್ತೆ ಅದನ್ನೆಲ್ಲ ಮುಸ್ರಿ ಎಲ್ಲ ಹೋಗಿ ಇತ್ತಲಾಗಿತ್ರಿ ಇತ್ತ. ಮತ್ತೆ ಹೋಗಿ ಬರ್ತೀನಿ ಮಮ್ಮಿ, ಹೊಳ್ಳಿ ಹೊಳ್ಳಿ ಬರೋಲ್ಲ ಹೋಗ್ಬಿಟ್ಟು ಮತ್ತು ಚಿಲ್ಕ ಹಾಕೊಂಡು ಹೋದ್ರಿ. ಚಿಲ್ಕ ಹಾಕೊಂಡು ಹೋದ್ರಿ, ಬಂದು ಚಿಲ್ಕ ತೆಗೆದು ಮಾಡ್ಕೊಂಡ ಮತ್ತೆ ಹಂಗ ಯಾಕೆ ಮಾಡ್ಕೊಂಡ್ರೆ ಹೊಚ್ಚಿನ್ರಿ. ಹೊಚ್ಚ ಮೈ ಕೈ ಆಡ್ತೀನಿ, ಮಮ್ಮಿ ಇಲ್ಲೇ ಬಾ ನನ್ನ ಕೈಲಿ ಅಂತ. ನನಗೆ ಜಾಗ ಬರ್ತಾರೆ ನೀ ನನ್ನ ರೂಮ್ನ್ಯಾಗ ನಾ ಮಾಡ್ಕೋತನು, ನೀ ಮಾಡ್ಕೊಂಡು ಏನು ನನಗೆ ನೀ ಹತ್ತೈತ್ರಿ, ಭಾಳ ನನಗೆ ಎಚ್ಚರನ ಇಲ್ರಿ, ಎಚ್ಚರನ ಇಲ್ಲ.
ಯಾರ ಅಂದ್ರ ಸರ್ ಅಂತ
ಒಂದ್ ಮಿನಿಟ್ ತಡ್ರಿ, ಇಲ್ಲೇ ಅದ ಅವ್ರ ಕಡೆ ಮಾತಾಡ್ತಾರ.
ಅವ್ರು ಏನೇನ್ ಮಾತಾಡತ್ತೀರ, ಇವನು ಸಮಾಜದಲ್ಲೇ ಮಾತಾಡತ್ತೀರ, ಅವರು ಮಾತಾಡಕತ್ತೀರಿ. ನನಗೆ ಯಾರು ಅನ್ನೋದು ನನಗೆ
ಏನ್ ಬ್ಯಾರೆ
ನಿಮ್ಮ ಮುಂದೆ ಏನ್ರ ಆಫೀಸ್ನಾಗ ಕಿರಿಕಿರಿ ಮಾಡೋದು ಏನ್ರ ಹೇಳಿದ್ರಿ ನಿಮ್ಮ ಮುಂದೆ ಆಫೀಸ್ನಾಗ ಹಿಂಗ್ ತ್ರಾಸ ಕೊಡ್ತಾರೆ?
ನನಗೇನು ಹೇಳಿಲ್ರಿ ಅವ್ರು. ನನಗೇನು ಹೇಳತ್ತಿದ್ದಿಲ್ರಿ. ನಿಮ್ಗೆ ಹೇಳೋದಂದ್ರ ರೀ, ನಾ ಅಡಿಗೆ ಮನಿ ಕೆಲಸ ಮಾಡ್ತೀನಿ, ಬಂದು ಊಟ ಮಾಡ್ತೀರಿ, ಹೋಗ್ತೀರಿ. ನನಗೆ ಆಕಿನೂ ಏನು ಹೇಳ್ತಿದ್ದಿಲ್ಲ, ಅವನು ಏನು ಹೇಳ್ತಿದ್ದಿಲ್ರಿ. ನಾ ನಾನ ಅವ್ರನ್ನ ಬೈತೀನಿ, ಲಗುಟ್ ಎದ್ದೆದ್ ಮಾಡ್ಕೊಂಡ್ ಹೋಗುತ್ತ ಬರ್ರಿ.
ಒಟ್ ರಾತ್ರಿ ನೀವು ಹಚ್ಚಿರ ಮಕ್ಕೊಂಡಿದ್ದು ಮನ್ಯಾಗ ಯಾವಾಗ?
ನಾ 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 ಹೊಚ್ಚದ ಮಕ್ಕೊಂಡಿದ್ರ ಮುಂಜಾನೆ ನನಗಿಲ್ಲ, ಯಾವಾಗ ಹೋಗ್ಯಾನ ಅನ್ನೋದು ಗೊತ್ತಿಲ್ರಿ.
ಗೊತ್ತಿಲ್ರಿ.
ಗೊತ್ತಿಲ್ರಿ. ಇಷ್ಟ ನೋಡ್ರಿ, ಮತ್ತೇನು ಇಲ್ರಿ ನನಗೆ.
ಓಕೆ.
ಇಷ್ಟ ಇಷ್ಟ ನಾ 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 ಎದ್ ಹುಡ್ಕ್ಯಾಡ್ದಾಗ.